ಹೆಂಗೈತ್ರಿ ಅಪ್ಪ?
ಸೂಪರ್.
ನೋಡ್ರಿ ಇಲ್ಲಿ ಕಾಫಿ ಕುಡ್ಕೊಂತ ಈಗ ಆರಾಮ್ ಸೇರ.
ಕಾಫಿ ಸೂಪರ್ ಐತಿ.
ನೋಡ್ರಿ ಈಗ ಹೂ ತಗೊಳಕ್ ಬಂದೀವಿ. ಹಾಯ್ ಅಂತ ಹೇಳ್ರಿ. ಬಾಯ್. ಇಲ್ಲೇ ಓಂ ಅಂತ ಬರದ ಶಿವಂದ್ ಇದನ್ನೆಲ್ಲ ಬರ್ದಾರ. ಏನ್ರಿ ಇದೆಲ್ಲ? ನೋಡ್ರಿ ಈಗ ಎಲ್ಲಾ ಮಷಿನ್ಸು ವರ್ಸಾತಾರ. ಏನ್ರಿ? ಹೌದು, ಒಂದ್ ಅಜ್ಜಿನ ಮತ್ತ ಒಂದ್ ಮೊಮ್ಮಗಳನ್ನ ಕಾಪಾಡೈತಿ. ಈಗ ನೋಡ್ರಿ ಅಪ್ಪಾಜಿ ಅಮಾಸಿ ಪೂಜೆ ಮಾಡತ್ತಾರ ಇಲ್ಲೇ. ಎಲ್ಲ ದೀಪ ಮತ್ತ್ ದೇವ್ರನ್ನ ಎಲ್ಲ ತೊಳ್ ತೊಳ್ದಿಡತ್ತಾರ ಈಗ.
ಎಲ್ಲ ಮಿಷನ್ ಸ್ವಲ್ಪ ಮಿಷನ್ ಎಲ್ಲ ತೋರ್ಸ್.
ಹಾ ರೀ, ತೋರ್ಸೇನ್ರಿ ಮಷಿನ್. ಇದು ನೋಡ್ರಿ ನಮ್ದು ಜೆರಾಕ್ಸ್ ಮಿಷಿನ್, ಲ್ಯಾಮಿನೇಷನ್ ಮಿಷಿನ್. ಇಲ್ಲಿ ಕಂಪ್ಯೂಟರ್ ಎಲ್ಲ ಇಟ್ಟಿವಿ. ನಿಮಗೇನಾರ ನಮ್ಮ ಅಂಗಡಿ ಟೂರ್ ಬೇಕಂದ್ರ ಕಮೆಂಟ್ ಮಾಡ್ರಿ. ನಾವು ನಮ್ದು ಅಂಗಡಿ ಟೂರ್ ಮಾಡ್ತೇವೆ, ಹೌದಿಲ್ರಿ?
ಅಂಗಡಿ ನಮ್ಮದು
ಒಂದ್ಸರಿ ಮಸ್ತ್ ಹಂಗೆ ಆಗಿ ಬಂದು ರೆಡಿ ಆಗಿ ಬಂದು ಅಂಗಡಿ ಟೂರ್ ಮಾಡ್ತೀನಿ ರೀ.
ಅಲ್ಲ, ನೀ ರೆಡಿಯಾಗಿ ಬರ್ತೀಯ, ಅಂಗಡಿ ರೆಡಿ ಮಾಡ್ತೀಯ?
ಏನು ಮಾಡ್ತೀನಿ?
ನೀ ರೆಡಿಯಾಗಿ ಬರ್ತೀಯ, ಅಂಗಡಿ ರೆಡಿ ಮಾಡ್ತೀಯ?
ಇಲ್ಲ, ಅಂಗಡಿ ಟೂರ್ ಮಾಡ್ತೀನಿ. ಏನೇನು ಸಿಗ್ತೈತಿ ಏನೇನು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ.
ಅಲ್ಲೋ, ನೀ ಚಂದ ರೆಡಿಯಾಗಿ ಬರ್ತೀಯ, ಅಂಗಡಿ ನೀಟ್ ಇಡೋದಿಲ್ಲ.
ನಾ ಚಂದ ರೆಡಿ ಆಗಿ ಬರ್ತೀನಿ. ಅಂಗಡಿ ನೀಟ್ ನೀ ಇಡ್ತಿ, ನೀ ಅಲ್ಲ ಮಾಲಕ, ನಾ ಓನ್ಲಿ ಫೈನಾನ್ಷಿಯರ್. ನೋಡ್ರಿ ನಮ್ಮ ಅಂಗಡ್ಯಾಗ ಏನೇನೆಲ್ಲ ಸಿಗ್ತೈತೆ ಅಂತ ಹೇಳಿ ಒಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗಂತೂ ಫುಲ್ ಎಲ್ಲ ಒರೆಸಿದ್ರು,
ಏನು ಎಕ್ಸ್ಪ್ಲೇನ್ ಬೇಡ,
ಈಗೆಲ್ಲ ಏನೂ ಎಕ್ಸ್ಪ್ಲೇನ್ ಮಾಡಂಗಿಲ್ರಿ.
ಬಾಯ್ ಮುಚ್ಚಿ.
ನೋಡ್ರಿ ನಮ್ಮ ಯಜಮಾನ್ರು ಬಾಯಿ ಮುಚ್ತಾರಂತ. ಸಾಯಿಬಾಬಾ ಅಂದ ನೋಡ್ರಿ ಇಲ್ಲಿ. ಆಮೇಲೆ ಪುಟ್ಟವಾದ ಶಿವಲಿಂಗ ಇಲ್ಲೇ ಸಿಗಂದೂರು ಚೌಡೇಶ್ವರಿ ರೀ. ಆಮೇಲೆ ಹನುಮಪ್ಪ, ಶಿಕಾರಿಪುರ, ಮೂರೂರಿನ ಹನುಮಪ್ಪ ಅದಾನ ನೋಡ್ರಿ ಇಲ್ಲಿ. ಕ್ಯಾಮ್ರಾಮ್ಯಾನ್
ಇಷ್ಟ ಇಡಿ ಒಂದು ಕೈಲೆ ಕೆಳಗಡೆ ಕೆಳಗೆ ಸ್ವಲ್ಪ ಮಾಡಿ ಹಿಂಗೆ ಬಗಸ್.
ಮತ್ತೆಲ್ರಿ ಅಪ್ಪ?
ಹ್ಞೂ ಹಾಂ, ಅಲ್ಲಿ ಮ್ಯಾಗ ಆ ಗಲ್ಲೆ ಕ್ಯಾವಿ ಆ ಕಡೆ ಈ ಕಡೆ.
ಇಲ್ಲ ಯಾರಿ ಮತ್ ಮ್ಯಾಗ ಇಲ್ಲಿ ಮಾಡೇನ್ರಿ ಇಲ್ಲಿ.
ಆ ಕಡೆ ಸಣ್ಣ ಇಟ್ಟಿಟ್ಟು ಇಟ್ಟಿಟ್ಟ ಅಲ್ಲಲ್ಲ, ಈ ಎರಡಕ್ಕೂ ಒಂದಕ್ಕೆ.
ಹಚ್ಚಿನ್ರಿ ಅವಕ್ಕ.
ಅಲ್ಲಿ ಗಲ್ಲೆ ಆ ಚಾವಿ ಆ ಕಡೆಯಿಂದ ಈ ಕಡೆಯಿಂದ.
ಇಲ್ಲ ರೀ,
ಏ ಅಲ್ಲೇ ಅಡ್ಕ ಹೊರಗೆ ಹೊರಗೆ.
ಗಲ್ಲೆಕ ಗಲ್ಲೆ ಮುಚ್ಚಿ.
ಏ ಬಿಡು.
ಇಲ್ಲೇನ್ರಿ?
ಕರ್ಲವಾಡ ಹನುಮಂತ ಕರ್ಕೊಂಡು ಹೋಗಿ ಬಂದ್ಬಿಡ್ತಾನೆ ಅಷ್ಟೇ ಮತ್ತೆ.
ಬಾರಿ ಬರಿಕೈತಿ ಬಿಡ ನೀನು. ನೋಡ್ರಿ ಮನೆ ಅಮ್ಮ ಅಪ್ಪ ಬರ್ರಿ ಹೋಗುಂ ಬರ್ರಿ, ಅವ್ರು ಮಾತ ಇದು ಮಾಡ್ತಾರಂತ.
ಗಾಡಿ ಹೊಡತ್ರಿ.
ಹೌದ್, ನಾ ಗಾಡಿ ಹೊಡಿತೀನಿ, ಕರ್ಬಿಡು. ಕಾಯಿ ಹೊರಗೆ ಹೊಡಿತೀರನ್ರಿಪ್ಪ?
ಒಳಗೆ.
ಒಳಗೆ ಹೊಡಿತೀರ? ಅಲ್ಲ
ಏ ನೋಡಿ ಈಕಿನ ನೋಡು.
ಯಾರ್ರಿ? ಹೌದು, ನೀವು ಆಗಲೇ ಸುಟ್ಟು ಈಕಿನ ಈಕಿನ ಈಕಿನ.
ತೋರ್ಸಿ ಬಾಯ್.
ಹ್ಞೂ ಹ್ಞೂ
ಹ್ಞೂ
ನಾವು ಪುಟಾಣಿ ಸಕ್ರಿ ರೀ ಅಮ್ಮ, ಸ್ಕೂಲ್ನ್ಯಾಗ ಶುಕ್ರವಾರ ಮಂಗಳವಾರ ಬಂದ್ರೆ ತೊಗೊಂಡು ಹೋಗಿದ್ವಿ.
ಹ್ಮ್.
ಸರಸ್ವತಿ ಪೂಜೆ ಮಾಡ್ತಾರಂತ ಹೇಳಿ.
ಅವಾಗ ಟೇಸ್ಟ್ ಆಕಿತ್ತು.
ಅವಾಗ ಎಷ್ಟು ರುಚಿ ರುಚಿ ಅನ್ನಿಸ್ ತಿನ್ಬೇಕು ತಿನ್ಬೇಕು.
ತಿನ್ಬೇಕು.
ಒಂದೊಂದು ಸರಿ ಮನ್ಯಾಗ ಇದ್ದಾಗ ತಿಂತಿದ್ವಿಲ್ರಿ ಅಮ್ಮ ನಾವು, ಸ್ಕೂಲ್ನ್ಯಾಗ ಹೋದಾಗ ತಿಂತಿದ್ವಿ.
ಈಗ ತಿನ್ನೋದಿಲ್ಲ ಈಗಿನ ಹುಡುಗರು.
ಹಾಂ, ತಿನ್ ನಾವ ತಿನ್ನೋದಿಲ್ರಿ.
ಹ್ಮ್.
ಸಿದ್ಧಾರೂಢ ಮಠಕ್ಕೆ ಹೊಂಟೇವಿ ಹುಬ್ಬಳ್ಳಿಗೆ. ಅಮ್ಮ ಎಲ್ಲಿ ಹೊಂಟ್ರಿ?
shiddaroda ಮಠಕ್ಕೆ ಹೊಂಟೇವಿ ನೋಡು.
ಹುಬ್ಬಳ್ಳಿಗೆ ಹೋಗ್ತೇವ್ರಿ. ಬಟ್ ಮಠ ಎಲ್ಲ ಸಿದ್ಧಾರೂಢ ಮಠ ಮೂರ್ ಸಾವಿರ ಮಠ ಏನು ನೋಡಿಲ್ಲ, ಸೊ ಅದಕ್ಕ ನೋಡೋನು ಅಂತ ಹೇಳಿ ಹೊಂಟೇವಿ. ಬರ್ರಿ ಈಗ ಸಿದ್ಧಾರೂಢ ಮಠ ಹೆಂಗ್ ಹೆಂಗ್ ಐತಿ ಏನೇನ್ ಅಂತ ಹೇಳಿ ತೋರಿಸ್ತೀನಿ. ಹಾಂ, ಇಲ್ಲೊಂದ್ ಟೆಂಪಲ್ ಐತ್ ನಾವು
ಈಗ ಮಾಡ್ರ.
ಇದು ಬಿಡು ಈಗ
ಸಿದ್ಧಾರೂಢ ಮಠ. ಹೆದರಿಕೆ ಹೀಗೆ ನೋಡಿದರೆ. ಇವತ್ತು ಅಮಾಸಿ ರೀ, ಎಷ್ಟ್ ರಶ್ ಐತ್ ನೋಡ್ರಿ ಇಲ್ಲಿ, ಜಾತ್ರೆ ಆಗೈತಿ. ಅಲ್ಲಿ ನೋಡಲ್ಲಿ ಈಗ ಇಷ್ಟು ರಶ್ ಐತಿ ಹೊರಗ.
ನೋಡು.
ಹೊಡತಾರ ಅಲ್ಲಿ ನೋಡ್ರಿ ಇಲ್ಲಿ.
ಕಾಯಕ ಇಲ್ಲೇ ದೂರ ನೋಡುವ.
ಇಲ್ಲೇ ಬಿಡ್ತೀರ ನೀವು?
ಏನ ಮುಂದ್ಕಡೆ ಬಿಡು.
ನೋಡ್ರಿ ಇವತ್ತು ಅಮಾಸಿಗೆ ಎಷ್ಟ್ ರಶ್ ಐತಿ ನೋಡ್ರಿ. ಹುಬ್ಬಳ್ಳಿ ಸಿದ್ಧಾರೂಢ ಮಠ ಇದು.
ಅವ ಕ್ಯೂ ಐತನಂತು ನೋಡ್ರಿ. ಇವ್ರ ಪಾರ್ಕಿಂಗ್ ಮಾಡಕ್ ಹೋಗಾರ, ಇನ್ನೂ ಬಂದಿಲ್ಲ. ಇಲ್ಲೇ ಓಂ ಅಂತ ಬರದ ಶಿವಂದ್ ಇದನ್ನೆಲ್ಲ ಬರ್ದಾರ. ಏನ್ರಿ ಇದೆಲ್ಲ ಶಿವ ಏನೇನ ಬರ್ದಾರಲ್ಲ? ಓಂ ಓಂ
ಓಂ ಆಂಜನೇಯ ನಮಃ. ಓಂ
ಚಾಲಿಂಗ ಗುರುಲಿಂಗ ಶಿವಲಿಂಗ ರೂಪ ಪ್ರಸಾದ.
ಓಂ ಪರಮಾತ್ಮನೀಯಂ.
ನೋಡ್ರಿ ಎಷ್ಟ್ ಚಂದ ಬರ್ದಾರ. ಇವತ್ತ ಅಮಾಸ್ ಏನ್ ತಂಬ್ಲೈನಿಗೆ.
ಆಮೇಲೆ
ಹಾ, ಇದು ಫೋಟೋ ತಗೋತಾರ. ಇದು ಎಷ್ಟ್ ಮಸ್ತ್ ಐತ್ ನೋಡ,
ಬೇರೆ ಐತದ.
ಕಲ್ಲಿಂದನ ಅಲ್ಲ.
ಹಾ,
ಕಾಯ ಏನ ಕೈಲಾಸ ಮನ್ ಮಂಟಪ,
ಏನದ?
ಕೈಲಾಸ ಮಂಟಪ. ಇಲ್ಲಿ ಮುಂದೋಗ್ಯಾರ ಬಾ. shiddaroda ಮಹಾರಾಜ್.
ರೀ. ನಾ ಅಲ್ಲಿ ಹೋಗ್ಬರ್ತೇನೆ, ನೀವು ಹಿಡ್ಕೋರಿ, ನೀವು ಹಿಡ್ಕೋರಿ, ನಾ ಹೋಗ್ಬರ್ತೇನೆ.
ಎಲ್ಲ ಹೋಗೋಣ.
ಲ್ಯಾಬ್ ಅದ.
ಯಾವ ಲ್ಯಾಬ್?
ಹ್ಮ್ ಹತ್ರ ಹತ್ರಿ. ಏ ಬಾರಿ ಕುಂತಿ ಬಿಡ. ನೋಡ್ರಿ, ಮಠದ ದರ್ಶನ ಮುಗಿಸ್ಕೊಂಡ ಈಗ ಹೊಂಟ್ವಿ.
ಇಲ್ಲೇ
ಈಗ ಎಲ್ಲಿ ರಶ್ ಭಾಳ ಐತಪ್ಪ, ಆದ್ರೂ
ಪ್ರಸಾದ ಐತಿ ನೋಡಲ್ಲ, ಹೆಸರು ಐತಿ ಪ್ರಸಾದಕ್ಕೆ.
ನೋಡಲ್ಲ ಅನ್ನ ಪ್ರಸಾದ ಜಗ್ ರಶ್ ಐತ್ ನೋಡ್ರಿ, ಭಯಂಕರ. ಹಿಂಗ ಹೋಗೋಣ, ಹಿಂಗ ಹೋಗೋಣ.
ಇಲ್ಲ, ಇಲ್ಲೇ ಗಾಡಿ ಇಲ್ಲ.
ಇದಕ್ಕಿಲ್ಲೇ ಇಲ್ಲೇ ಅನ್ನ ಪ್ರಸಾದ.
ಇವತ್ತು ಟೆಂಪಲಿಗೆ ಬರ್ಬೇಕು ಟೆಂಪಲಿಗೆ ಬರ್ಬೇಕಂತ ಹೇಳಿ ಭಾಳ ಅನ್ಕೊಳತ್ತಿದ್ದೆ ರೀ. ಸೊ ಅದಕ್ಕೆ ಟೆಂಪಲಿಗೆ ಬಂದ್ವಿ. ಟೆಂಪಲ್ ನೋಡ್ಕೊಂಡು ಈಗ ನೋಡೋಣ್ರಿ ಎಲ್ಲಿ ಹೋಗ್ತೀವಿ ನೆಕ್ಸ್ಟ್ ಅಂತ ಹೇಳಿ. ಬರ್ರಿ ತಿನ್ನಾಕ್ರಿ.
ತಿನ್ನಾಕ್ರಿ.
ಪಾಸ್ ಆದ್ರೆ ಇಲ್ಲ.
ನಮ್ ಡುಮ್ಮನ್ ಹೊಟ್ಟಿ ನೋಡ್ರಿ ಹೆಂಗ್ ಕಾಣದ. ಡುಮ್ಮು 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 ಡುಮ್ಮು. ಅವ್ವ ಎಲ್ಲ ಹಚ್ಚಿರಿ ಕಾರ್? ಕಾರ್ ಇಲ್ಲ ಹಚ್ಚೂರಿ. ಹೊಂಡ ಐತ್ ನೋಡ್ರಿ ಇಲ್ಲಿ, ಮಸ್ತ್ ಐತ್ ಬಿಡ್ರಿ ಇದು ರೀ. ಬೋಟ್ ಐತ್ರಿ ಇಲ್ಲಿ, ಬೋಟ್ ಐತ್ರಿ ಹೊಂಡ ನೋಡ್ರಿ ಎಷ್ಟ್ ಮಸ್ತ್ ಐತಿ. ನಮ್ಮ ಯಜಮಾನ್ರ ಹೊಂಡ ನೋಡ್ಲಿ ಅಂತ ಹೇಳಿ ಲೈಟ್ ಹಚ್ಚಾರ್ರಿ ಕಾರಿಂದ. ಎಷ್ಟ್ ಮಸ್ತ್ ಐತಿ ನೋಡ್ರಿ. ಬೆಳಕ್ನ್ಯಾಗ ಬಂದಿದ್ರ ಚಲೋ ಅನಿಸ್ತಿತ್ರಿ, ಬಟ್ ಕತ್ತಲ್ದಾಗ ಬಂದೀವಿ. ನಾನು ಫಸ್ಟ್ ಟೈಮ್ ಬಂದೀನಿ. ಮುಂಚೆ ಇಲ್ಲೇ ಹುಬ್ಳಾಗಿದ್ರು ಒಂದ್ಸರಿನೂ, ಅಂದ್ರ ಇಲ್ಲೇ ಇದ್ರು ಒಂದ್ಸರಿನೂ ಬಂದಿಲ್ಲ ನಾನು. ಫಸ್ಟ್ ಟೈಮ್ ಬಂದಿದ್ದ. ಹೂವ ಏನೈತ್ ನೋಡ್ರಿ ಇಲ್ಲೇ, ತೆಗೀರಿ ಅನ್ನ.
ಎಲ್ಲ ತೆಗಿ
ಹ್ಮ್ ಅಯ್ಯಪ್ಪ.
ಇಲ್ಲ ಉಳಿಸ್ಬಿಡೋಣ.
ಹ್ಮ್ ನೋಡ್ರಿ ಈಗ ದರ್ಶನ ಎಲ್ಲ ಮಸ್ತ್ ಆತ. ಹೊರಗೆ ಹೋದ್ವಿ ರೀ, ಭಾಳ ರಶ್ ಇದ್ದಿದ್ದಕ್ಕೆ. ನೆಕ್ಸ್ಟ್ ಟೈಮ್ ಏನಾರ ಸಿದ್ಧಾರೂಢ ಮಠಕ್ಕೆ ಬಂದೆ ಅಂತಂದ್ರೆ ಫುಲ್ ವಿಡಿಯೋ ಮಾಡ್ತೀನಿ. ಒಳಗೆಲ್ಲ ಹೋಗುದು, ಹೊರಗೆ ಹೊರಗೆ ಬಂದ್ಬಿಟ್ವಿ ರೀ. ಯಾಕಂದ್ರೆ ನಾವು ನುಗ್ಗಿಕೆರೆ ಹನುಮಪ್ಪ ಹೋಗುಣ ಅಂತ ಹೇಳಿ ಪ್ಲ್ಯಾನ್ ಹಾಕೊಂಡಿದ್ವಿ. ಬಟ್ ಸಡನ್ ಆಗಿ ಅಪ್ಪಾಜಿ ಸಿದ್ಧಾರೂಢ ಮಠಕ್ಕೆ ಹೋಗುನು, ಯಾಕಂದ್ರೆ ನುಗ್ಗಿಕೆರೆಗೆ ಹೋಗೋರಾಗ ಟೈಮ್ ಆಗ್ಬಿಡ್ತೈತಿ ಅಂತ ಹೇಳಿ. ಸೊ ಅದಕ್ಕೆ ಇಲ್ಲಿ ಬಂದ್ವಿ. ಅದಕ್ಕೆ ಇಲ್ಲಿ ಬಂದಿದ್ದು ಖುಷಿ ಆದ್ ಬಿಡ್ರಿ. ರಶ್ ಇತ್ತು ಅನ್ನೋದಷ್ಟೇ, ಅದು ಬಿಟ್ರೆ ಮಸ್ತ್ ದರ್ಶನ ಎಲ್ಲ ದೂರ ದೂರ ಮಸ್ತ್ ಆತ. ನೋಡ್ರಿ ಇಲ್ಲೇ ಆಟಿ ಸಾಮಾನ ಎಷ್ಟ್ ಚಂದ ಚಂದ ಹಚ್ಚಾರ. ಹಾಯ್ ಅಂತ ಹೇಳ್ರಿ. ಭಾಳ ದಿವಸ ಆದ್ಮೇಲೆ ಭೇಟಿಯಾಗ್ಯಾವ ನೋಡ್ರಿ ನನ್ನ ಫ್ರೆಂಡ್. ಇವ್ರು ಅವ್ರ ಮಕ್ಳು. ನಿನ್ನ ಹೆಸರೇನ? ನಿನ್ನ ಹೆಸರು? ಖುಷಿ. ಖುಷಿ ನೋಡ್ರಿ, ಖುಷಿ ಆತ. ಆಗಲ್ ತಗೊಳಕ್ ಆಗ್ಲಿಲ್ಲ, ಇಲ್ಲಿ ಸಡನ್ ಆಗಿ ಮತ್ತೆ ಇಲ್ಲಿ ಮೀಟ್ ಆದ್ಲ. ಸೊ ಅದಕ್ಕ ನೋಡ್ತಿಲ್ಲ ನನ್ ವಿಡಿಯೋ
ಏ ನೋಡ್ತಿರ್ತೇನೆ, ಬಾಳ ಚೆನ್ನಾಗತ್ತೆ.
ನೋಡ್ರಿ, ನೋಡ್ತಿರ್ತಾಳಂತ.
ಹಾ.
Thanks.
ಈಗ ನೋಡ್ರಿ ಇಡ್ಲಿ ಮತ್ತ ಗಿರ್ಮಿಟ್ಟಿ ಹೇಳೇವಿ. ಎಷ್ಟಾತೆ
ಕಾಮಧೇನು ಫಾಸ್ಟ್ ಫುಡ್.
ನೋಡ್ರಿ ಇದು ಕಾಮಧೇನು ಫಾಸ್ಟ್ ಫುಡ್ ಬಾರಿ ಮಸ್ತ್ ಐತಿ. ಈ ಕಡೆ ಎಲ್ಲ ಇಡ್ಲಿ ದೋಸೆ ಆ ತರ, ಮತ್ತ ಆ ಕಡೆ ಎಲ್ಲ ಕರ್ದಿದ್ದ ಐಟಮ್, ಮತ್ತ ಆ ಕಡೆ ಫಾಸ್ಟ್ ಫುಡ್ ಈ ತರ ಮಾಡ್ಯಾರ. ಬಾರಿ ಮಸ್ತ್ ಮಾಡ್ಯಾರ ನೋಡ್ರಿ. ಸಿದ್ಧಾರೂಢ ಮಠದ ಎದುರಿಗೇನ ನೋಡ್ರಿ. ಇಲ್ಲೇ ಹುಡುಗರದ ಆಡುದ ಎಷ್ಟ್ ಚಂದ ಹಚ್ಚಾರ. ನಾವ್ ಸಣ್ಣವ್ರಿದ್ದಾಗ ಅಂದ್ ಆಡ್ತಿದ್ವಿ ನೋಡ್ರಿ. ಸಿದ್ಧಾರೂಢ ಮಠ ಎಷ್ಟ್ ಚಂದ ಕಾಣತೈತಿ. ಈಗ ಬರ್ರಿ ಹೋಗೋಣ.
ಒರಿಜಿನಲ್ ಒರಿಜಿನಲ್
ಹಾ ಮಸ್ತ್ ಇತ್ತು.
ಹಾಂ, ಎಲ್ಲ ಚಲೋ ಇತ್ತು. ನೀವು ಇಡ್ಲಿನೂ ಚಲೋ ಐತಲ್ಲ?
ಸ್ಯಾಂಡ್ವಿಚ್ ಚಲೋ ಇತ್ತು.
ಹಾ ಇಡ್ಲಿನೂ ಓಕೆ ಓಕೆ, ಇಡ್ಲಿ ಚಲೋನೇ ಇತ್ತು.
ಹಾಂ, ಚಲೋ ಐತಿ, ಮಸ್ತ್ ಸ್ಮೂತ್ ಇದ್ದು.
ಹಾ ಇಡ್ಲಿ ಚಲೋ ಐತ್ರಿ, ಚಟ್ನಿ ಅಷ್ಟ.
ಗಿರ್ಮಿಟ.
ಏ, ಆ ಇಡ್ಲಿ, ಏ ಗಿರ್ಮಿಟ್ ರೊಕ್ಕ ಕೊಟ್ಟಿಲ್ವ?
ಹಾ ಗಿರ್ಮಿಟ್ಟಿ ಮಸ್ತ್ ಇತ್ತು
ಏ ಮತ್ತೆ ಕೊಡ್ರಿ.
ಸರಿ ಕಡೆ ಹಾಕು.
ಗಿರ್ಮಿಟ್ ಇಡ್ಲಿ ರೊಕ್ಕ ಕೊಡ್ಲಿಲ್ಲ?
ಇಲ್ಲ.
ಕೊಡ್ರಿ. ತರ್ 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 ತೆಗಿಬೇಡ. ಹಾಂ, ತೆಗೀರಿ.
ನೋಡ್ರಿ. ಇಲ್ಲಿ ಅಪ್ಪಾಜಿ ಗಿರ್ಮಿಟ್ಟಿ ಮತ್ತೆ ಇಡ್ಲಿ ರೊಕ್ಕ ಕೊಟ್ಟಿಲ್ಲ ಅಂತ ಹೊಟ್ರ ಈಗ.
ಕೊಟ್ಟಿಲ್ಲನ?
ಗೊತ್ತಾಗೋದಿಲ್ಲ ಅದು.
ಪಾಪ ಹಂಗ ಕೊಡ್ತಾರಲ್ಲ ಅದನ್ನ ಹೇಳು. ಒಬ್ರೊಬ್ರು ಹಿಂಗ ನೆನಪಾರ ಹೋದ್ರ. ಹ್ಞೂ ಇದು ಮಸ್ತ್ ಇತ್ತಲ್ಲ, ಸುಮ್ಮ ತಿರ್ಸ್ಕೊಂಡ್ ನಿಂತಾರ ಪಾಪ.
ಮತ್ತೇನಾದ್ರು
ನಾ ಹಿಡಿದಿದ್ದೆ ಅಂದ್ರೆ ಹತ್ತಿದ್ನಿ ಬಿಡು ಇದ್ರಾಗ, ಬಟ್ ನಾ ಹಿಡಿಯಂಗಿಲ್ಲ ಅದ್ರಾಗ, ಸಿಕ್ಕೊಂದೇ ಬಿಡ್ತೀನಿ ನಾ ಅದ್ರೊಳಗೆ. ಅಲ್ಲ ಸಣ್ಣವ್ರಿದ್ದಾಗ ಆಡ್ತಿದ್ದಿಲ್ಲ.
ಇಲ್ಲ, ಆ ಕಡೆ ಈ ಕಡೆ ಕಾಲ ಕುಂತಿದ್ರು.
ಹಾ ಕಮ್ಮಿ ಮಾಡ್ತಾರ.
ಆ ಸೈಡ್ ಒಂದು ಸ್ವಲ್ಪ ಇತ್ತು ಅಷ್ಟೆ.
ಈಗೆಲ್ಲ ಸೀದಾ ಇದಕ್ಕೆ ಅವ್ರಿಗೆ.
ಈಗ ಹೂವು ಇರೋದಿಲ್ಲ ಹೂವು.
ಹೌದ್ರಿ, ಹೂ ಇರಂಗ ಹೂ ಇರಂಗಿಲ್ಲ ಎಷ್ಟೊತ್ನ್ಯಾಗ.
ಚಾರ ಜ್ಯೂಸರ ಹೂ ಇರೋದಿಲ್ಲ.
ಚಾರ ಜ್ಯೂಸರ ಈಗ ಇದು ಇರಂಗಿಲ್ರಿ ಹೂವಿಂದ.
ಯಾಕೆ?
ದುರ್ಗದ ಬೈಲ್ನ್ಯಾಗ ಎಲ್ಲ ಬಂದಿರ್ತದ, ಮಾರ್ನಿಂಗ್ ಬರ್ಬೇಕ.
ನೋಡಿಲ್ಲ, ಹೌದಾ? ಇಲ್ಲ.
ಚಾ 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 ನೋಡ್ರಿ ಈಗ ದುರ್ಗದ ಬೈಲಿಗೆ ಬಂದೀವಿ. ಯಾವಾಗ ಬಂದೀವಿ ಅಂತಂದ್ರ ಈಗ ಶ್ರಾವಣ ಸ್ಟಾರ್ಟ್ ಆಗೈತಲ್ಲ, ಹೂ ತೊಗೊಂಡ್ ಬರೋಣ ಅಂತ ಹೇಳಿ. ಬಟ್ ಸಂಡೇ ಅಲ್ರಿ ಅಪ್ಪ, ಇರ್ತೈತೆಲ್ಲ.
ಎಲ್ಲ ಅರ್ಧ.
ಹ್ಮ್ ಇನ್ನೂ ತೆಗ್ದಾವಲ್ರಿ ಇಲ್ಲಿ, ಹೌದಲ್ಲ? ಇನ್ನೂ ಏನು ಕ್ಲೋಸ್ ಮಾಡಿಲ್ಲ.
ಫಾರ್ಮ್.
ಕೋರು ನೋಡ್ರಿ ಈಗ ಹೂ ತಗೊಳಕ್ ಬಂದೀವಿ. ದುರ್ಗದ ಬೈಲ್ ಒಳಗೆ ಹೋಗೋಣ ಅಂತ ಹೇಳಿ ಹೊಂಟೀವಿ.
ಎಷ್ಟಂತೆ? ಎಷ್ಟು ರೀ? ಎರಡುನೂರು ರೂಪಾಯಿ ಕೆ ಜಿ ಅಂತ್ರಿ.
ಹ್ಞೂ
ಹೆಂಗೆ ತೊಗೊಳನ್ರಿ ಅಪ್ಪ?
ಹ್ಞೂ
ಹ್ಞೂ
ಇದು ಇದು ಮಗ್ಗಿ ಐತಿ, ಇದೊಂದು ಇರಲಿ, ಅದೊಂದು ಇರಲಿ.
ಹ್ಞೂ ಇದೊಂದು ಇರಲಿ ರೀ, ಇದೊಂದು ಎಲ್ಲೋ ಇರಲಿ.
ಇವು ಸ್ವಲ್ಪ ಹ್ಞೂ ಇರಲಿ.
ಅದು ಅದು ಬ್ಯಾಡ್ರಿ ಅಪ್ಪ, ಅದು ಬ್ಯಾಡ್ರಿ.
ಇಲ್ಲಿ ಎಲ್ಲೂ ಇಲ್ಲಿ
ಇಲ್ಲಾಂದ್ರೆ ಇದು ತಗೋರಿ, ಇಲ್ಲಾಂದ್ರೆ ಅದು ತಗೋರಿ. ಅದು ಬೇಡ, ಅದು ಜಲ್ದಿ ನಾನು ಜಲ್ದಿ ಹಾಳಾಗ್ಬಿಡ್ತೈತಿ.
ಕೆ ಜಿ ಎರಡು
ಏನಾಗಿಲ್ಲ,
ಇಲ್ಲಿ ಈಗ ಅನ್ಸಂಗಿಲ್ಲ ರೀ ಅದು ಆಮೇಲೆ.
ಹಾಂ, ಚಲೋ ಐತೆ,
ಈ ಚಲೋ ಇರ್ತೈತ್ರಿ ಅಕ್ಕಾರ. ಏನಾಗುದಿಲ್ಲ, ನಾವೇ ಇಟ್ಟು ಹೊಂಟೀವಿ ನೋಡ್ರಿ.
ಚಲೋ ಐತೆ, ಮಸ್ತ್ ಐತೆ.
ಇಲ್ಲಾಂದ್ರೆ ಮಿಕ್ಸ್ ಕೊಡು ಅಂತ ಹೇಳ್ರಿ ಅವ್ನ ಎರಡು.
ಹ್ಞೂ, ಅದೇ ಇದೊಂದು ಅದೊಂದು ಕೊಡು.
ಎಷ್ಟು?
ಇದು ಎಲ್ಲೋ ರೀ ಅಪ್ಪ, ತೊಗೊಳೋಣ.
ಇನ್ನೊಂದು ಕೊಡು.
ಎರಡು ಮಿಕ್ಸ್ ಒಂದು ಕಿಲೋ ರೀ.
ಹಾಂ,
ಇದು ಎರಡು ಕೊಡಿಸಿ ಅರ್ಧ ಕೆ ಜಿ ಕೊಡ್ತೈತಿ.
ಈ ರೆಡ್ ಅದು ಇದ್ರ ಕಲರ್ ಅರ್ಧ ಅರ್ಧ ಕೆ ಜಿ ಕೊಡ್ರಿ.
ಇದು ಅರ್ಧ ರೀ,
ಹಾಂ,
ಅಲ್ಲ, ಇದು ಮಿಕ್ಸ್ ಅರ್ಧ. ಹಾಂ, ಇದು ಮಿಕ್ಸ್ ಮಾಡಿಬಿಡು.
ಅಲ್ರಿ, ಅರ್ಧ ಅರ್ಧ ಕೊಡ್ತಾರೆ ತಗೋರಿ ಅವ್ರು, ಅರ್ಧ ಅರ್ಧ.
ಇದು ಮಿಕ್ಸ್ ಮಾಡಿ ಅರ್ಧ ಕೊಡು.
ಇದು ಎರಡು ಮಿಕ್ಸ್ ಅರ್ಧ ರೀ,
ಹ್ಞೂ
ಹ್ಞೂ
ಅದು ಒಂದು ಅರ್ಧ.
ಹ್ಞೂ
ಹ್ಞೂ
ಇದು
ಎಲ್ಲ ಖಾಲಿ ಆಗುವಾಗ ಬಂದೀವ್ರಿ ನಾವು, ಎಲ್ಲ ಖಾಲಿ ಆಗಕ್ಕೆ ಹೋಗೈತಿ.
ಸರಿ,
मैं गिराक नहीं रहे करूँ, मैं उठाया। ಚಲೋ ಐತೆ ತಗೋರಿ ಎಲ್ಲ.
ಭಾಳ ಇದು ಐತೆ ಅದು ಮತ್ತೆ.
ಬಂದಿಲ್ಲ ರೀ.
ಕೊಡ್ತಾರೆ.
ಎಲ್ಲ ಕಿಲೋ ಮ್ಯಾರಿಗೋಲ್ಡ್ ಅದರ.
ನೋಡ್ರಿ ಹೂವಿನಂತೂ ಬಂದಿದ್ದಕ್ಕೆ ಚಲೋ ಆತ್ ಬಿಡ್ರಿ ಅಪ್ಪ.
ಸಿಸ್ಟರ್ ಹೇಗಿದೆ?
ಮಲ್ಗಿ ಕೇಳ್ರಿ ಅಪ್ಪ.
ಇದು ನೂರು ರೂಪಾಯಿ ರೀ, ದೊಡ್ಡದು. ಇದು ಜವಾರಿ ಇದೆ, ಪ್ಯೂರ್.
ನೋಡ್ರಿ ಈಗ ಎಲ್ಲ ಹೂ ತಗೊಂಡ್ವಿ ಶ್ರಾವಣಕ್ಕೆ ಅಂತ ಹೇಳಿ. ಹೋಗೊಂಬರ್ರಿ ಊರಿ ಕಡೆ. ಅಲ್ಲೇ ಎಕ್ಸ್ಕ್ಯೂಸ್ ಮೀ, ಆ ತೆಗೀರಿ ಬಟ್ಲಿ.
ಯಾಕೆ ಬಂದಾಕವು?
ಏ ಇನ್ನೂ ಇದ್ದು ಇಲ್ಲಿ ಬಂದಿದ್ದು ಹೌದಿಲ್ರಿ ಅಪ್ಪ?
ಅವ್ಯಾಕೆ ಬಂದಾಕವು?
ಚಲೋ ಆತು ಬಂದಿದ್ದ.
ಅಮ್ಮಿನಾಡ ಮಾಡಿ
ಅಮ್ಮ ಹೇಳ್ರಿ ಅಮ್ಮ.
ಹ್ಞೂ, ಡಬ್ಬ ಅಂಗಡಿ ನಿಮ್ಮ ಊರು ನಿಮ್ಮದು ಬಂದ್ ಮಾಡ್ಕೊಂಡು ಮಕ್ಕೊಂತಾವೆ ಜಲ್ದಿ ಎಂಟಕ್ಕೆ.
ನೋಡ್ರಿ ಬಂದಿದ್ದಕ್ಕರ ಸ್ವಾರ್ಥಕಾತ, ಯಾಕಂದ್ರ ಹೂವು ಅದೆಲ್ಲ ಸಿಕ್ತ. ಯಾಕಂದ್ರ ಅಲ್ಲಿ ಒಳಗೆ ಹೋಗಿದ್ವಲ್ರಿ, ಅಲ್ಲಿ ಚೀಪ್ ಸಿಗ್ತೈತಿ ಹೊರಗಿನ್ಕಿಂತ. ಸೊ ಅದಕ್ಕೆ ಹೋಗಿ ಅಲ್ಲಿ ತೊಗೊಂಡ್ ಬಂದ್ವಿ. ಇನ್ನೊಂದ್ ಸ್ವಲ್ಪ ಅಂದ್ರ ಕ್ಲೋಸ್ ಮಾಡ್ತಿದ್ರಿ ಅನ್ಸುತ್ತಲ್ಲ ರೀ, ಇನ್ನೊಂದ್ ಅರ್ಧ ತಾಸು ಅಂದ್ರ ಕ್ಲೋಸ್ ಮಾಡ್ತಿದ್ರು.
ಹಾಂ, ಒಂದು ಎಸ್ ಎಸ್ ಇದು ತಗೋಬೇಕಾಯ್ತು, ಬಟರ್ಫ್ಲೈ ಇಲ್ಲ ಕಲೆಯ
ಏನು ಅನ್ಸಸ್ ಬಿಡ್ರತ್ತ
ಐದು ರೂಪಾಯಿದು ಪೆನ್
ಐತಲ್ಲ ಬಂಡಲ
ಆಗೈತಿ.
ಬರಲ್ಲ.
ಇಲ್ಲಿ ಬಾಂಬೆ ಚಲೋ ಇದ್ರೆ ನೋಡ ತರುವ.
ಪೂರೇ ಕ್ಯಾಪ್ ಇಟ್ರ ಬೊಂಬೆ ಬಂದೈತೆ ಅನ್ನ ಅನ್ಸುತ್ತೆ. ಇದು ಅದಿಲ್ರಿ ಆ ಕಡೆ
ಎಲ್ಲ ಬಂದ
ಬಂದಾಗೈತ್ರಿ.
ಎಲ್ಲ ಬಂದು ಸಾಲೆಲ್ಲ.
ಟೈಮ್ ಇರುತ್ತಿಲ್ಲ ಮತ್ತೆ ಇಡೋನಿಲ್ಲ.
ಹ್ಞೂ ಈಗ ಮದ್ರಾ ಕಾಲನಿ ಒಳಗೆ ಬಂದ ಈಗ ಲೆಮನ್ ಟೀ ಕುಡಿಯತ್ತೀವಿ. ಇವರು ಮೊಬೈಲ್ ರಾಜಾರಿ, ಯಾವಾಗಲೂ ಮೊಬೈಲ್ನಾಗ ಇರ್ತಾರ. ಹೆಂಗೈತ್ರಿ ಅಪ್ಪ?
ಸೂಪರ ಕಾಫಿ ಸೂಪರ್ ಐತಿ.
ನೋಡ್ರಿ ಇಲ್ಲಿ ಕಾಫಿ ಕುಡ್ಕೊಂತ ಈಗ ಆರಾಮ್ ಸೇರ. ಇವ್ರು ನೋಡ್ರಿ ಏನಿಲ್ಲ, ಬರೀ ಮೊಬೈಲ್ನಾಗ ಕುಂತಾರ. ಅಪ್ಪಾಜಿ ಅಮ್ಮ ಮಸ್ತ್ ಎಂಜಾಯ್ ಮಾಡತ್ತಾರ, Coffee enjoy.
Coffee enjoy.
ನಾವು ಲೆಮನ್ ಟೀ ಕುಡಿಯತ್ತೇನ್ರಿ. ತೊಗೊಂಡ್ ಹೋಗ್ಬಿಡ್ ಬರ್ರಿ ಅಪ್ಪ, ಹೆಂಗಾದ್ರ ಕದ ಮುಚ್ಚನ.